ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಯಾವುದಕ್ಕೂ ಯೋಚನೆ ಮಾಡಬೇಡ. ಒಂದು ತಿಳಿದುಕೋ, ನಡೆಯೋದು ನಡೆಯಲೇಬೇಕು, ಅದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಇವತ್ತಿನ ಬ್ಯಾಂಕಿನ ಕೆಲಸ ಎಲ್ಲ ಸಂಪೂರ್ಣವಾಗುತ್ತದೆ. ಆದರೆ ಒಂದೇ ಸರ್ತಿಗೆ ಯಾರನ್ನೂ ಸಂಪೂರ್ಣವಾಗಿ ನಂಬಬೇಡ. ಅಲ್ಲಿ ಎಲ್ಲವೂ ಹಾಲಿನ ಥರನೇ ಇರುತ್ತದೆ, ಆದರೆ ಅದರಲ್ಲಿ ವಿಷಕಾರಿ ಹಾಲು ಯಾವುದೆಂಬುದು ನಮಗೆ ಗೊತ್ತಾಗೋದಿಲ್ಲ. ಕುಡಿದು ಅದರ ಅನುಭವ ಆದ ಮೇಲೆ ಗೊತ್ತಾಗುತ್ತದೆ. ಹಾಗಾಗಿ ಹುಷಾರಾಗಿರು. ಹಾಗೆಯೇ ನಿನ್ನ ಸ್ನೇಹಿತರಲ್ಲಿ ಇಬ್ಬರು ಸ್ನೇಹಿತರು ನಿನಗೆ ಮೋಸ ಮಾಡಲೆಂದೇ ಇದ್ದಾರೆ. ನಿನ್ನ ಏಳಿಗೆಯನ್ನು ಬಯಸ್ತಾ ಇಲ್ಲ, ನಿನ್ನ ಕಾಲು ಎಳೆಯಲು ಪ್ರಯತ್ನ ಪಡ್ತಾ ಇದ್ದಾರೆ. ಹುಷಾರಾಗಿರು. ಅದು ಮೊದಲಿಗೆ ಕ ಅಕ್ಷರದಿಂದ ಪ್ರಾರಂಭವಾಗುತ್ತದೆ. ಹಾಗೆಯೇ ಕಂದ, ನೀನು ಇಡುವಂಥ ಹೆಜ್ಜೆ ಸರಿಯಾದ ರೀತಿಯಲ್ಲೇ ಇದೆ, ಚಿಂತೆ ಮಾಡಬೇಡ. ಒಂದು ತಿಳಿದುಕೋ, ಮಾತಿನಲ್ಲಿ ಆಗುವಂಥ ಕೆಲಸ ಮಾತಿನಲ್ಲೇ ಬಗೆಹರಿಸು. ಮತ್ತೊಂದು, ನಿನ್ನ ಕಾರ್ಯದಿಂದ ಎಲ್ಲರನ್ನೂ ಹೌದು ಇವರು ಮಾಡೇ ಮಾಡಿದ್ದಾರೆ ಅನ್ನೋದು ಮನವರಿಕೆ ಮಾಡಿಸು. ಯಾರು ನಿನ್ನಿಂದೇನೂ ಸಾಧ್ಯವಾಗ್ತಾ ಇಲ್ಲ, ನಿನ್ನಿಂದ ಏನನ್ನೂ ಮಾಡಲಾಗ್ತಾ ಇಲ್ಲ ಅಂತ ಇಲ್ಲಿವರೆಗೂ ಅಂದುಕೊಳ್ತಾ ಇದ್ರು ಅಂಥವರಿಗೆ ಉತ್ತರ ಕೊಡಲು ಒಂದು ಕೆಲಸ ಮಾಡು. ಬೆಳಗಿನ ಜಾವ ನೀನು ಎದ್ದೇ ಹೇಳುತ್ತೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ದೀಪ ಹಚ್ಚಿ ಆ ದೀಪದ ಬೆಳಕಿನಲ್ಲಿ ಯಾವುದಾದ್ರೂ ನಾಮಸ್ಮರಣೆ ಮಾಡುತ್ತಾ ಬಾ, ನಿನ್ನಲ್ಲಿ ಶಕ್ತಿ ಬಂದೇ ಬರುತ್ತದೆ. ಆದ್ದರಿಂದ ನೀನು ಮನಸಾರೆ ಮಾಡುವಂಥ ಎಲ್ಲ ಕೆಲಸವು ಶಾಶ್ವತವಾಗಿ ಆಗೇ ಆಗುತ್ತದೆ. ಹಾಗೆಯೇ ಈಗ ಮನೆಯಲ್ಲಿ ನಡೆಯುವಂಥ ಎಲ್ಲ ಯಾವುದೇ ಕೆಲಸ ಆಗ್ತಾ ಇಲ್ಲ, ಹೊರಗಡೆ ಹೋದರೂ ಏನೂ ಕೆಲಸ ಆಗ್ತಾಯಿಲ್ಲ, ಲೇಜಿತನ ಬರ್ತಾ ಇದೆ, ಸಾಲ ಆಗ್ತಾ ಇದೆ, ಸಾಲ ತೀರಿಸೋ ಬಗ್ಗೆ ಗೊತ್ತಾಗ್ತಾ ಇಲ್ಲ ಅಂದರೆ ಇದು ಮೊದಲು ಹರಕೆಯ ಸಮಸ್ಯೆ. ನಿನ್ನ ಹಿರಿಯರು ಯಾರೋ ಹರಕೆ ಕಟ್ಟಿ ಬಿಟ್ಟು ಬಿಟ್ಟಿದ್ದಾರೆ, ತೆಗೆದು ನೋಡು, ನಿನ್ನ ಮನೆಯಲ್ಲಿ ಹಳದಿ ಬಟ್ಟೆಯಲ್ಲಿ 11 ರೂಪಾಯಿ ಹಾಗೆ ಇದೆ. ಅದನ್ನು ದೇವರ ಮುಡುಪಿಗೆ ಹಾಕಿಲ್ಲ, ಹಾಕಿದರೆ ಎಲ್ಲವೂ ಸರಿ ಹೋಗ್ತಾ ಇತ್ತು. ಒಂದು ತಿಳಿದುಕೋ, ನೀನು ಬ್ಯಾಂಕಿನಲ್ಲಿ ಸಾಲ ಮಾಡಿದಾಗ ಹೇಗೆ ಅದರದ್ದೇ ಆದ ಸಮಯ ಇರುತ್ತದೋ ಹಾಗೆಯೇ ನೀನು ದೇವರಿಗೆ ಬೇಡಿಕೊಂಡಾಗ ದೇವರದ್ದು ನೆರವೇರಿಸ್ತಾರೆ. ಆದರೆ ನಿನ್ನ ಹರಕೆ ತೀರಿಸಲು ಸಮಯ 48 ದಿನ, ಒಂದು ಮಂಡಲ. ಹಾಗೆಯೇ 12 ವರ್ಷ 16 ವರ್ಷ ಅನ್ನುತ್ತಾರೆ, ಆದರೆ ಅಲ್ಲಿವರೆಗೂ ಬಿಡಬಾರದು. ಅದು ಹೊಳ್ಳಿ ಈಗ ಮದುವೆ ಆಗಲಿ ಅಂತ ನಾವು ಹರಿಸಿಕೊಂಡ್ರೆ ಮದುವೆ ಆಗುತ್ತದೆ. ಅದು ಹರಸಿ ಆದಮೇಲೆ 48 ದಿನದಲ್ಲಿ ನಿನ್ನ ಹರಕೆ ತೀರಿಸದಿದ್ದರೆ ಮದುವೆಗೆ ಸಮಸ್ಯೆ ಒಂದೊಂದಾಗಿ ಬರ್ತಾ ಬರುತ್ತದೆ. ಆಗ ಹಾಗೆ ಆಗಬಾರದು ಅಂದರೆ 48 ದಿನದ ನಿನ್ನ ಹರಕೆ ತೀರಿಸು. ಅಕಸ್ಮಾತ್ ಏನಾದರೂ ಮರೆತಿದ್ರೆ ಒಂದು ಕೆಲಸ ಮಾಡಿ, ಯಾವುದಾದ್ರೂ ಒಳ್ಳೆಯ ದಿನದಲ್ಲಿ ಅರ್ಧ ಕೊಬ್ಬರಿ ಬಟ್ಲು, ಅದರಲ್ಲಿ 11 ರೂಪಾಯಿ, ಅದನ್ನು ಅರಿಶಿಣದ ಬಟ್ಟೆಯಲ್ಲಿ ಗಂಟು ಕಟ್ಟಿ ಮನೆ ದೇವರಿಗೆ, ನಮ್ಮ ಹಿರಿಯರಾಗಲಿ ನಾನಾಗಲಿ ಏನಾದರೂ ಮರ್ತಿದ್ರೆ ಕ್ಷಮಿಸು ಅಂತ ಮನೆ ದೇವರ ಹತ್ರ ಇಟ್ಟುಬಿಡು.